ರಕ್ಷಿಸಿ, ರಕ್ಷಿಸಿ. ಹಿಂದೂಗಳ ಉಳಿವು ಮನುಕುಲದ ಉಳಿವು. ಹಿಂದೂಗಳ ಉಳಿವು, ಹಿಂದೂಗಳ ಉಳಿವು, ಹಿಂದೂಗಳ ಉಳಿವು. ರಕ್ಷಿಸಿ, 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 ರಕ್ಷಿಸಿ. ಜಿಹಾದಿ ಮಾನಸಿಕತೆಗೆ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ. ಸನಾತನ ಹಿಂದೂ ಧರ್ಮಕ್ಕೆ ಜಯವಾಗಲಿ. ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ. ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ. ಧಿಕ್ಕಾರ, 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 ಧಿಕ್ಕಾರ. ಜಿಹಾದಿ ಮಾನಸಿಕತೆಗೆ ಧಿಕ್ಕಾರ, ಧಿಕ್ಕಾರ. ಜಿಹಾದಿ ಮಾನಸಿಕತೆಗೆ, ಜಿಹಾದಿ ಮಾನಸಿಕತೆಗೆ. ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ.
ರಕ್ಷಿಸಿ ರಕ್ಷಿಸಿ. ಧಿಕ್ಕಾರ ಧಿಕ್ಕಾರ, ಬಾಂಗ್ಲಾ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ. ಜಿಹಾದಿ ಮಾನಸಿಕತೆಗೆ ಧಿಕ್ಕಾರ ಧಿಕ್ಕಾರ, ಜಿಹಾದಿ ಮಾನಸಿಕತೆಗೆ, ಜಿಹಾದಿ ಮಾನಸಿಕತೆಗೆ.
ಜಿಹಾದಿ ಹಂದಿಗಳಿಗೆ, ಬಾಂಗ್ಲಾ ಜಿಹಾದಿ ಹಂದಿಗಳಿಗೆ, ಬಾಂಗ್ಲಾ ಹಿಂದೂ ಧರ್ಮಕ್ಕೆ, ಬಾಂಗ್ಲಾ ಜಿಹಾದಿ ಹಂದಿಗಳಿಗೆ, ಬಾಂಗ್ಲಾ ಜಿಹಾದಿ.
ಜಿಹಾದಿ ಮಾನಸಿಕತೆಗೆ, ಜಿಹಾದಿ ಮಾನಸಿಕತೆ.
ಭಾರತ್ ಮಾತಾ.
ಈಶಬೆ.
ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಸೆಂಟರ್ನಲ್ಲಿ ಈ ಕಾರ್ಯಕ್ರಮವನ್ನ ಕುಳಿತು ನೋಡಬಹುದು.
ಈಗಾಗಲೇ ಸ್ವಾಮೀಜಿಯವರು ಹಾಗೂ ಪ್ರಮುಖರು ಆಗಮಿಸಿದ್ದಾರೆ. ಅವರಿಗೆ ಅವರಿಗೆ ವಾಹನ ನಿಲುಗಡೆಗೆ ಸ್ಥಳಾವಕಾಶ ಮಾಡಿಕೊಡಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇವೆ.
ಸ್ಥಳಾವಕಾಶ ಬಹಳಷ್ಟಿದೆ. ಜೊತೆಗೆ ರೋಡಿನ ಆಚೆ, ಈ ರೋಡಿನ ಆಚೆ ಬಹಳಷ್ಟು ಸ್ಥಳಾವಕಾಶಗಳಿವೆ. ತಾವೆಲ್ಲರೂ ಕೂಡ ಅಲ್ಲಿಯೂ ಕೂಡ ನಿಂತು ನೋಡಬಹುದು ಮತ್ತು ಎಲ್ ಇ ಡಿ ಕೂಡ ವ್ಯವಸ್ಥೆ ಮಾಡ್ತಾರೆ.
ಪುರಾತನ ಧರ್ಮವಾಗಿದೆ. ಹಿಂದೂ ಧರ್ಮವು ಭಾರತೀಯ ಉಪಖಂಡದ ಪ್ರಧಾನ ಧರ್ಮ. ಹಿಂದೂ ಧರ್ಮವು ಅದರ ಅನುಯಾಯಿಗಳಿಂದ ಹಲವು ವೇಳೆ ಶಾಶ್ವತ ಧರ್ಮ ಎಂಬ ಅರ್ಥವನ್ನು ಕೊಡುವ ಒಂದು ಸಂಸ್ಕೃತ ಪದಗುಚ್ಛವಾದ ಸನಾತನ ಧರ್ಮವೆಂದು ನಿರ್ದೇಶಿಸಲ್ಪಟ್ಟಿದೆ. ಹಿಂದೂ ಧರ್ಮವು ಸಾವಿರಾರು ವರ್ಷಗಳಿಂದ ಜೀವ ಧರ್ಮ. ಹಲೋ, ಹಿಂದೂ ಧರ್ಮವು.